Welcome back to Appanna YouTube channel. ನಾನು ಇವತ್ತು ಜಾಮೂನ್ ಮಾಡೋದು ತೋರಿಸ್ತಾ ಇದ್ದೀನಿ, ಯಾವ ಥರ ಮಾಡ್ತೀನಿ, ಹೋಟ್ಲಲ್ಲಿ ಯಾವ ಥರ ಮಾಡ್ತಾರೆ ಮತ್ತು ಮದುವೆ ಮನೆಗಳಲ್ಲಿ ಮಾಡೋದು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಾನು ಈಗ ಮದುವೆ ಮನೆಯಲ್ಲಿ ಯಾವ ಥರ ಮಾಡ್ತಾರೆ ಅಂದ್ಬಿಟ್ಟು ತೋರಿಸ್ಕೊಡ್ತಿದ್ದೀನಿ. ಕೈಗಂಟ ಇಲ್ಲ, ಅಷ್ಟು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ ಕೈಯಲ್ಲಿ ನಾನು. ಯಾಕಂತಂದ್ರೆ ಇದು ಬರೀ ಬಿಸಿ ಹಾಲಲ್ಲೇ ನಾದ್ಕೊಳ್ಬೇಕು, ನೀರು ಯೂಸ್ ಮಾಡಬಾರ್ದು. ಬಿಸಿ ಹಾಲಲ್ಲೇ ನಾದ್ಕೊಳ್ತಾ ನಾದ್ಕೊಳ್ತಾ ನೋಡಿ ಕೈಗಂಟಬಾರ್ದು. ಅಂಗೈಯಲ್ಲಿ ಇಟ್ಕೊಂಡಿದ್ದೀನಿ. ಈ ಬದಿಯಲ್ಲಿ ಇದನ್ನ ಈ ಮಧ್ಯದಲ್ಲಿ ಹಾಕೊಂಡು ಪ್ರೆಸ್ ಮಾಡ್ಕೊಂಡು ಬರ್ಬೇಕು. ಗುಂಡು ಹಾಕೋದ್ರಲ್ಲಿ ತಗೊಂಡು ಬಂದು ನೋಡ್ಬೋದಲ್ವಾ ನೀವು, ಇಲ್ಲೇ ಬರಬೇಕು. ಯಾಕಂತಂದ್ರೆ ಅದು ಬಿಟ್ಕೊಳ್ಳೋದಾಗ್ಲಿ ಆ ಥರ ಏನೂ ಆಗಲ್ಲ. ಈ ಥರ ಹತ್ಕೊಂಡಿದ್ದೀನಿ. ಬಿಟ್ ಬಿಡಬಾರ್ದು, ಉಂಟು ಉಂಟೆ ಕಟ್ಕೊಂಡಿರೋದೆಲ್ಲ ಚೆನ್ನಾಗಿ ಕಾಂಬ ಆಗೋದಿಲ್ಲ ಅದು. ನೋಡಿ, ಸಕ್ಕರೆ ಇಟ್ಟಿದ್ದೀನಿ. ಗಟ್ಟಿ ಹದವಾಗಿ ಬರಬೇಕು, ಜೇನುತುಪ್ಪ ಥರ ಬಂಕ ಬಂಕವಾಗಿದ್ರೆ ಚೆನ್ನಾಗಿರುತ್ತೆ. ಅದಕ್ಕಾಗಿ ಅದನ್ನ ಒಂದ್ ಕಡೆ ಕುದಿಲಿಕ್ಕೆ ಅಂತ ಇಟ್ಟಿದ್ದೀನಿ ಸಕ್ಕರೆನ. ನೋಡಿ, ಈ ಥರ ಉಂಡುಂಡೆಗೆ ಜಾಸ್ತಿ ಇದು ಮಾಡೋಕ್ಕೂ ಹೋಗ್ಬಾರ್ದು, ಮತ್ತೆ ಕಣ್ ಕಮ್ಮಿ ಹುರಿಯಲ್ಲಿ ಇಟ್ಕೊಂಡು ಈ ಥರ ಇದು ಮಾಡ್ಕೊಳ್ಳಿ. ನೋಡಿ, ಈ ಥರ ಬರಬೇಕು. ಕೈಗೆ ತುಪ್ಪ ಸವರ್ಕೊಂಡಿದ್ದೀನಿ, ಕೊಬ್ಬರಿ ತುರುಬ್ಕೊಂಡಿದ್ದೀನಿ, ಒಂದೊಂದಾಗೆ ಮಾಡಿಡ್ತಾ ಇದ್ದೀನಿ. ಯಾಕೆ ಅಷ್ಟೊಂದೆಲ್ಲ ದುಡ್ಡು ಕೊಟ್ಟು ತಿನ್ನಬೇಕು ಅನ್ನೋದು ನನಗೆ ತುಂಬ ಇಷ್ಟಪಡ್ತೀನಿ ಸ್ವೀಟ್ಸ್ ಎಲ್ಲ ನಾನು. ಅದಕ್ಕೆ ಏನು ಮಾಡಬೇಕು, ಮನೇಲೇ ಮಾಡ್ಕೋಬೇಕು, ಮಕ್ಕಳಿಗೂ ಮನೇಲೇ ಮಾಡಿಕೊಡಿ, ಸರಿನಾ? ಹೋಟ್ಲು ರುಚಿ ಎಲ್ಲ ಏನೂ ಬೇಡ. ಇಷ್ಟು ದಿನ ಆಗಿದೆ. ನನ್ನ ಮಗಳು ಅಷ್ಟೇ ತುಂಬ ಹೋಟ್ಲದ್ದು ಕೇಳ್ತಾಳ, ಹೋಟ್ಲದ್ದು ಕೇಳಲ್ಲ. ಸೊ ನಾನು ಬೈತೀನಿ ಅಂತ ನಾನು ಇಲ್ಲ ಅಂದಾಗ ನಮ್ಮಮ್ಮನ ಕೇಳ್ತಾಳಂತೆ, ನನಗೇನಾದರೂ ಕೊಡಿಸಿ ಅಂತ. ಅದಕ್ಕೆ ಮಕ್ಕಳಿಗೆ ಏ ಅದು ಅಲ್ಲಿ ಹೋಗ್ಬೇಡ, ಅದು ಬೇಡ, ಅಲ್ಲಿ ಹೋಗು, ಇಲ್ಲಿ ಬೇಡ. ಹಾಂ, ಅಲ್ಲಿ ಹೋಗ್ಬೇಕಾದ್ರೆ ಮತ್ತೆ ಸೊ ಯಾರಿಗೆ ಬೇಕು ಕಮೆಂಟ್ ಮಾಡಿ. ನನಗೆ ಗೊತ್ತು ನೀವು ನಾನು ಮಾಡೋ ಅಡುಗೆ ಎಲ್ಲ ಇಷ್ಟಪಡ್ತೀರಾ ಅಂತ. ತುಂಬ ಚೆನ್ನಾಗಿರುತ್ತೆ ರೀ. ಹೊರಗಡೆ ಹೋಗಿ ತಿನ್ಬೇಡಿ, ದಯವಿಟ್ಟು ತಿನ್ಬೇಡಿ, ಮನೇಲೇ ಮಾಡ್ಕೊಳ್ಳಿ. ಒಟ್ನಲ್ಲಿ ನಾನು ಮಾಡಿದಂತ ತಕ್ಕದೇನ ಇಷ್ಟಪಟ್ಟು ತಿಂತಾರಪ್ಪ. ನನ್ನ ಮಕ್ಕಳಾಗಿರ್ಬೋದು, ನಮ್ಮಮ್ಮ ಆಗಿರ್ಬೋದು. ನೋಡಿ, ಇದಕ್ಕಿಂತ ಸ್ವೀಟ್ ಬೇಕಾ? ತುಂಬ ಚೆನ್ನಾಗಿ ಬಂದಿದೆ. ಇನ್ನೂ ತಿನ್ಬೇಕನ್ಸುತ್ತೆ. ನಾನು ಒಂದ್ಸರಿ ಟೇಸ್ಟ್ ಮಾಡಿ ನೋಡಿದೆ.
ಸ್ವಲ್ಪ ಬೇಕು ಅಂತಂದರೆ ನಾನು ಒಂದು ಎರಡು ಸ್ಪೂನಲ್ಲಿ ಇದ್ರ ಮೇಲೆ ಸಕ್ಕರೆ ಪಾಕ ಆದರೂ ಹಾಕ್ಕೋಬೋದು. ಒಟ್ಟಲ್ಲಿ ಸಕ್ಕರೆ ಬೇಕು ಪಾಕ ಬೇಡ ಅಂತ ನಾನು ಇದು ನನ್ನ ಮಗಳಿಗೆ ಹಂಗೆ ಇಡೋಣ ಅಂತ.
ಯುವಿಕಾ ಇದ್ದಾಳೆ, ರಿಯಾಕ್ಷನ್ ನೋಡೋಣ, ಇಷ್ಟ ಆಗುತ್ತೇನೋ. ಓಕೆನಾ? ಅಂತ ಟಂಟಡ
ವಾವ್, ಇಷ್ಟು.
ಒನ್ ಪೀಸ್ ಬಬ್ಲಿಗೆ
ವಾವ್.
ಟೇಸ್ಟ್ ಮಾಡು, ಟೇಸ್ಟ್ ಮಾಡು. ಚೆನ್ನಾಗಿದೆಯಾ? ಇಷ್ಟ ಆಯ್ತಾ? ಬೇಡ, ಸಾಕು. ಆ್ಯಂಡ್ ನೀವು ಅಷ್ಟೇ ಮನೇಲೇ ತಿನ್ನಿ ಆದಷ್ಟು. ತುಪ್ಪ ಸವರ್ಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಕೊಬ್ಬರಿ ಏನು ಇದು ಮಾಡ್ಕೊಂಡಿರ್ತೀರೋ ಅದನ್ನು ಅಪ್ಲೈ ಮಾಡ್ತಾ ಬನ್ನಿ. ಮಾಡಿಬಿಟ್ಟು ನೀವು ಮನೇಲೇ ಮಾಡ್ಕೊಳ್ಳಿ. ಎಲ್ಲರೂ ಮದುವೆಗಳಲ್ಲಿ ಸ್ವೀಟ್ ನೋಡಿ ಹೆಂಗೆ ಬಂದಿದೆ. ಓಕೆ, ನೋಡಿದ್ರಾ? ಮನೇಲೇ ಮಾಡ್ಕೊಂಡು ತಿನ್ನಿ, ಆದಷ್ಟು ಮಕ್ಳಿಗೂ ಮನೇಲೇ ಕೊಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.